ಜ್ಞಾನ ಎಲ್ಲರಿಗೂ ಬೇಕು. ಅದು ಈ ಜಾತಿಯವ್ರ ಹತ್ರ ಇರುತ್ತಾ ಆ ಜಾತಿಯವ್ರ ಹತ್ರ ಇರೋದಿಲ್ಲ ಅಂತೇನಿಲ್ಲ. ಎಲ್ಲರಲ್ಲಿನೂ ಕೂಡ ಜ್ಞಾನ ಇರ್ತದೆ. ಆ ಜ್ಞಾನವನ್ನ ನಾವು ಸದ್ಬಳಕೆ ಮಾಡ್ಕೋಬೇಕು. ಒಂದ್ ವೇಳೆ ನಮ್ಮ ಹತ್ರ ಜ್ಞಾನ ಇಲ್ಲ ಅಂತಂದ್ರೆ ಅದನ್ನ ತಂದುಕೋಬೇಕು. ಜ್ಞಾನವನ್ನ ತಂದುಕೊಳ್ಳೋದು, ತುಂಬಿಕೊಳ್ಳೋದು. ಜ್ಞಾನೇನ ಹೀನ ಪಶುಭಿಃ ಸಮಾನ ಅಂತ ಒಂದು ಮಾತೈತಿ. ಯಾರಿಗೆ ಜ್ಞಾನ ಇಲ್ಲ ಅವರು ಪಶುಗಳಿಗೆ ಸಮಾನರಾಗಿ ಹೋಗ್ತಾರೆ. ಮನುಷ್ಯ ಅಂದ ಮೇಲೆ ಜ್ಞಾನ ಉಳ್ಳವನೇ ಆಗಿರ್ಬೇಕು. ಎಲ್ಲ ಜೀವರಾಶಿಗಳಲ್ಲಿ ಮನುಷ್ಯ ಶ್ರೇಷ್ಠ ಅಂತ ಅನಿಸಿಕೊಂಡಿದ್ದು ಯಾಕಂದ್ರೆ ಇವನಿಗೊಂದಿಷ್ಟು ಅರಿವದ, ತಿಳುವಳಿಕೆದ, ಜ್ಞಾನದ, ಕಬರದ ಅಂಥೇಳಿ. ಅದರ ಕೊರತೆ ಆಯ್ತು ಅಂತಂದ್ರೆ ಇವನಿಗೆ ದುಃಖಗಳು ಪ್ರಾರಂಭ ಆಗ್ತಾವ. ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ ಜ್ಞಾನದ ಕೊರತೆ ಆಯಿತು ಅಂತಂದ್ರೆ. ಆ ಜ್ಞಾನವನ್ನ ನಾವು ಏನ್ ಮಾಡ್ಕೋಬೇಕು ಅಂತಂದ್ರ ಪಡ್ಕೋಬೇಕು. ನಮ್ಮ ಹತ್ರ ಜ್ಞಾನನೇ ಇಲ್ಲ ಅನ್ನುವಂಗಿಲ್ಲ, ಎಲ್ಲರ ಹತ್ರನೂ ಕೂಡ ಜ್ಞಾನದ. ಅದನ್ನ ಬಳಸಿಕೋಬೇಕು, ಅದನ್ನು ಹೊರಗೆ ತೆಗಿಬೇಕು. ಕನ್ನಡಿ ಮೇಲೆ ಧೂಳು ಕುತ್ಕೊಂತು ಅಂತಂದ್ರೆ ಏನ್ ಕಾಣೋದಿಲ್ಲ? ಏನ್ ಕಾಣೋದಿಲ್ಲ. ಧೂಳು ಕುಂತ ಕನ್ನಡಿ ಮುಂದೆ ಹೋಗಿ ನಿಂತ್ರಿ ಅಂದ್ರೆ ಏನ್ ಕಾಣೋದಿಲ್ಲ? ನಿಮ್ಮನ್ನ ನೀವು ಕಾಣೋದಿಲ್ಲ. ನೀವು ಬಹಳ ಚಂದ ಕಾಣಬೇಕು, ಸ್ವಚ್ಛಾಗಿ ನೀವು ಹೆಂಗದಿರಿ ಹಂಗ ಕಾಣ್ಬೇಕಂತಂದ್ರೆ ಮೊದಲು ಏನು ಸ್ವಚ್ಛ ಇರಬೇಕು? ಕನ್ನಡಿ ಸ್ವಚ್ಛ ಇರಬೇಕು. ಕನ್ನಡಿ ಸ್ವಚ್ಛ ಇದ್ರೆ ಮಾತ್ರ ನಿಮ್ಮ ಮುಖ ಸರಿಯಾಗಿ ಕಾಣ್ತದೆ. ಆ ಕನ್ನಡಿ ಮೇಲೇನಾದ್ರೂ ಹೊಲಸು ಕುತ್ಕೊಂತು ಅಂತಂದ್ರೆ ನಿಮ್ಮನ್ನ ನೀವು ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಕನ್ನಡಿ ಬಹಳ ಸ್ವಚ್ಛ ಇರಬೇಕು, ಅವಾಗ ನಮ್ಮನ್ನ ನಾವು ನೋಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಹೊರಗಿನ ಕನ್ನಡಿಯಲ್ಲಿ ಹೊರಗಿಂದನ್ನ ನೋಡಿಕೊಂಡ್ರೆ ಒಳಗ ಜ್ಞಾನ ಅನ್ನುವಂಥದ್ದಿತ್ತಂತಂದ್ರೆ ನಮ್ಮನ್ನ ನಾವು ನೋಡ್ಕೊಳ್ಳಾಕ ಬರ್ತೈತಿ, ನಮ್ಮನ್ನ ನಾವು ನೋಡ್ಕೊಳ್ಳಾಕ ಬರ್ತದೆ. ಒಳಗ ಜ್ಞಾನ ಇದ್ರ ನಾನಂದ್ರೇನು, ನನ್ನ ಕುಟುಂಬ ಅಂದ್ರೇನು, ನನ್ನ ಸಮಾಜ ಅಂದ್ರೇನು, ಊರಂದ್ರೇನು, ಪರಿವಾರ ಅಂದ್ರೇನು, ನನ್ನ ಬದುಕಂದ್ರೇನು, ನನ್ನ ಸ್ಥಿತಿ ಹೇಗಿದೆ, ಅದು ಮುಂದೆ ಹೇಗೆ ಆಗಬೇಕು, ಇವೆಲ್ಲ ತಿಳಿಲಿಕ್ಕೆ ಕಾಣ್ಲಿಕ್ಕೆ ಪ್ರಾರಂಭ ಮಾಡ್ತಾವ ಜ್ಞಾನ ಇದ್ರ.
ಒಂದ್ ವೇಳೆ ಅದೇ ಇಲ್ಲ ಅಂತಂದ್ರೆ ಮುಂದೆ ಎಲ್ಲ ಶೂನ್ಯ ಆಗಿಬಿಡ್ತೈತಿ, ಬ್ಲರ್ ಆಗ್ತೈತಿ. ಧೂಳ ಕುಂತ ಕನ್ನಡಿಯ ಮುಂದೆ ನಿಂತಂಗ ಆಗ್ತದೆ ಬದುಕು. ಹಾಗಾಗಿ ಜ್ಞಾನವುಳ್ಳವರಾಗಬೇಕು. ಅದು ಬಹಳ ದೊಡ್ಡ ಶಕ್ತಿ. Knowledge is a power. ಜ್ಞಾನವೇ ಶಕ್ತಿ. ಆ ಜ್ಞಾನದ ಶಕ್ತಿ ಮುಂದೆ ಮತ್ತೊಂದು ಯಾವುದೂ ನಿಲ್ಲೋದಿಲ್ಲ, ಎಲ್ಲದೂ ತಲೆಬಾಗ್ತದ. ಜ್ಞಾನದ ಶಕ್ತಿ ಮುಂದೆ ಎಲ್ಲದೂ ತಲೆಬಾಗ್ತದ. ಹಾಗಾಗಿ ನಾವು ಜ್ಞಾನವುಳ್ಳವರಾಗಬೇಕಾಗಿದೆ. ಕಲ್ಲೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪ ಉಂಟು. ಕಲ್ಲೊಳಗೆ ರತ್ನ ಉಂಟು, ಹಾಲೊಳಗೆ ತುಪ್ಪ ಉಂಟು, ನೀರೊಳಗೆ ಅಗ್ನಿಯುಂಟು. ಇದೇನು ಕತ್ತಲೆ ತೋರಬಲ್ಲ ಗುಳು ಗುರು ಸುಳಿಯನು ಕೂಡಲ ಸಂಗಮ ದೇವ. ಕಲ್ಲಿನಲ್ಲಿ ರತ್ನಗಳನ್ನ ಹುಡುಕಲಿಕ್ಕೆ ಸಾಧ್ಯ ಇದೆ. ಯಾವ ಕಲ್ಲಿನಲ್ಲಿ ಯಾವ ರತ್ನ ಇದೆ ಅಂತ ಹೇಳಿ ಬಲ್ಲವ ಆತನಿಗೆ ನಾವು ಗುರು ಅಂತ ಕರಿತೀವಿ. ಅವ ಸಿಗಲಾರದಕ್ಕೆ ಯಾವ ಕಲ್ಲಿನೊಳಗೆ ಯಾವ ರತ್ನ ಅಡಗಿದೆ ಅಂತಕ್ಕಂಥದ್ದು ನಮಗೆ ತಿಳಿಯೋದಿಲ್ಲ. ಹಾಲಿನೊಳಗೆ ತುಪ್ಪ ಇಲ್ಲೇನು? ಹಾಲಿನೊಳಗೆ ತುಪ್ಪ ಇದೆ. ನೇರವಾಗಿ ಹಾಲಿನಲ್ಲಿ ಹುಡುಕಾಕ ಹೋದ್ರೆ ಸಿಗೋದಿಲ್ಲ. ಅದಕ್ಕೊಂದಿಷ್ಟು ಸಂಸ್ಕಾರವನ್ನ ಕೊಡ್ತಾ ಹೋಗ್ಬೇಕು. ಹಾಲನ್ನ ಕಾಯಿಸ್ಬೇಕು, ಕಾಯಿಸಿರ್ತಕ್ಕಂಥ ಹಾಲನ್ನ ಆರಿಸ್ಬೇಕು. ಅದನ್ನ ಎಷ್ಟು ಆರಿಸ್ಬೇಕು ಅನ್ನೋದನ್ನು ಕೂಡ ಬಲ್ಲವರಿಗೆ, ಹೆಪ್ಪ ಹಾಕೋರಿಗೆ ಗೊತ್ತದು. ಪೂರ್ಣ ಆರಿಸಿದ್ರು ನಡೆಯಂಗಿಲ್ಲ, ಪೂರ್ತಿ ಸುಡ್ತಿದ್ರು ನಡೆಯಂಗಿಲ್ಲ. ಇಂತಿಷ್ಟೇ ಪ್ರಮಾಣದಲ್ಲಿ ಹಾಲು ಬೆಚ್ಚಗೆ ಇರಬೇಕು ಅಂತ ಒಂದು ನಿಯಮ ಐತಿ. ಹೆಪ್ಪ ಹಾಕಬೇಕಾದ್ರೆ ಹೆಣ್ಮಗಳು ಮುಟ್ಟಿ ನೋಡ್ತಾಳೆ, ಇದು ಹೆಪ್ಪ ಹಾಕ್ಲಿಕ್ಕೆ ಯೋಗ್ಯ ಆಗೈತೋ ಇಲ್ಲ ಅಂತ ಹೇಳಿ. ಆ ಹೆಪ್ಪ ಹಾಕಿದ ಮೇಲೆ ಅದು ಪರಿಪೂರ್ಣ ಹೆತ್ತಿರ್ಬೇಕು, ಹೆಪ್ಪಾಗಿರ್ಬೇಕು. ಮೊಸರಾಗತ್ತ, ಮೊಸರನ್ನ ಕಡಿಬೇಕು, ಕಡ್ದಾಗ ಬೆಣ್ಣೆ ಬರುತ್ತೆ. ಆ ಬೆಣ್ಣೆಯನ್ನ ಕಾಯಿಸಿದಾಗ ತುಪ್ಪ ಬರ್ತೈತಿ. ಆ ಬೆನ್ನಿನೂ ಕೂಡ ಕಾಸಬೇಕಾದ್ರೆ ಏರಾಗಬಾರ್ದು, ಇಳುವಾಗಬಾರ್ದು. ಬೆನ್ನಿನೂ ಕೂಡ ತುಪ್ಪ ಮಾಡ್ಬೇಕಾದ್ರೆ ತಿಳುವಳಿಕೆ ಬೇಕಾಗ್ತದ, ಅಲ್ಲಿನೂ ಕೂಡ ನಾಲೆಜ್ ಬೇಕಾಗ್ತೈತಿ. ಎಲ್ಲರಿಗೆ ಬೆಣ್ಣೆ ಕಾಸಿ ಒಲಿ ಮೇಲೆ ಇಟ್ಟರೆ ತುಪ್ಪ ಆಕೈತಿ ಅಂತ ಹೇಳಕ್ ಆಗೋದಿಲ್ಲ. ತಿಳುವಳಿಕೆ ಇಲ್ದವ್ರು ತುಪ್ಪ ಕಾಸಿದ್ರಪ್ಪ ಅಂತಂದ್ರೆ ಬೆಣ್ಣೆ ವೇಸ್ಟ್ ಆಗ್ತದೆ. ಬೆಣ್ಣೆ ಮಾಡೋದನ್ನು ಕೂಡ ತಿಳುವಳಿಕೆ, ಎಷ್ಟು ಮಾಡ್ಬೇಕು ಅಷ್ಟ ಮಾಡ್ಬೇಕು, ಎಷ್ಟು ಕಾಸ್ಬೇಕು ಅಷ್ಟ ಕಾಸ್ಬೇಕು.
ಇವೆಲ್ಲ ನನಗೆ ಗೊತ್ತದಾವ, ಓದ್ಕೊಂಡು ವಾಲ್ಯು. ಎಲ್ಲ ಥರದ ಅಡಿಗೆ ಮಾಡೋಕ್ಕೂ ಬರ್ತೈತಿ ನನಗೆ, ಎಲ್ಲನೂ ಬರ್ತೈತಿ. ಆ ಹಾಲಿನೊಳಗಿನ ತುಪ್ಪವನ್ನು ಹುಡುಕ್ಬೇಕಾದ್ರೆ ಅದಕ್ಕೆ ಇಷ್ಟೇ ಸಂಸ್ಕಾರವನ್ನು ಕೊಡಬೇಕು ಅಂತೈತಿ, ಕೊಡಬೇಕು. ನೀರಿನೊಳಗ ಅಗ್ನಿಯುಂಟು. ಈ ಕರೆಂಟ್ ಹುಟ್ಟಿದ್ದ ಅಲ್ಲೇ ನೀರಿನೊಳಗನೆ. ಇತ್ತಿತ್ತಲಾಗಿ ಸೂರ್ಯನ ಕಿರಣಗಳಿಂದ ಕರೆಂಟನ್ನು ಉತ್ಪಾದನೆ ಮಾಡ್ಲಿಕ್ಕೆ ಹತ್ತಿದ್ರು. ಮೊದಲು ಮೊದಲು ನೀರಿನೊಳಗನ ಕರೆಂಟ್ ಐತೆ ಅನ್ನೋದನ್ನ ಯಾರು ಕಂಡು ಹಿಡಿದ್ರಪ್ಪ ಅಂತಂದ್ರೆ ಶರಣರು ಕಂಡು ಹಿಡಿದ್ರು. ನೀರಲ್ಲಿ ಬೆಂಕಿ ಇದೆ, ಕರೆಂಟ್ ಇದೆ ಅನ್ನುವಂತಹದ್ದನ್ನ ಕಂಡು ಹಿಡಿದವರು ಶರಣರು. ಅವರು ವಿಜ್ಞಾನಿಗಳಾಗಿದ್ರು. ವಿಜ್ಞಾನಿಗಳಾಗಿದ್ರು ಅನ್ನೋದಕ್ಕನ ನೀರಿನಲ್ಲಿ ಅಗ್ನಿಯುಂಟು. ಇದೇನು ಕತ್ತಲೆ? ಕಲ್ಲಿನೊಳಗಿನ ರತ್ನ ಕಾಣದಿದ್ದರೆ, ಹಾಲಿನೊಳಗಿನ ತುಪ್ಪ ಕಾಣದಿದ್ದರೆ, ನೀರಿನೊಳಗಿನ ಬೆಂಕಿ ನಮ್ಮ ಅರಿವಿಗೆ ಬಾರದಿದ್ದರೆ ಅದು ಕತ್ತಲೆ, ಅರ್ಥಾತ್ ಅಜ್ಞಾನ. ಅಜ್ಞಾನನ ಕತ್ತಲಕ್ಕೆ ಬಳಸ್ತಾರೆ, ಕತ್ತಲೆಯನ್ನ ಅಜ್ಞಾನಕ್ಕೆ ಬಳಸ್ತಾರೆ. ಹಾಗಾಗಿ ಮನುಷ್ಯನಿಗೆ ಜ್ಞಾನ ಅನ್ನುವಂಥದ್ದು ಏನೈತಲ್ಲ, ಎಲ್ಲದನ್ನ ತಂದು ಕೊಡ್ತದೆ. ಅದರ ಅರಿವನ್ನ ಮೂಡಿಸ್ತಕ್ಕಂತಹ ವ್ಯಕ್ತಿಗಳು ನಮ್ಮ ಹತ್ರ ಬರಬೇಕು ಅಂದಾಗ ಮಾತ್ರ ನಮಗೊಂದಿಷ್ಟು ಅದರ ಅರಿವಾಗ್ತದೆ, ಅದರ ತಿಳುವಳಿಕೆ ಬರ್ತೈತಿ. ದೇವ್ರೆಷ್ಟು ಶಾನೆ ನೋಡ್ರಿ, ಅನ್ನವನ್ನ ಉಣ್ಲಿಕ್ಕೆ ಒಂದು ಬಾಯಿ ಕೊಟ್ಟಾನ, ಜ್ಞಾನವನ್ನ ಉಣ್ಲಿಕ್ಕೆ ಎರಡು ಬಾಯಿ ಕೊಟ್ಟಾನ ಅಲ್ಲ? ಎಷ್ಟು ಶಾನೆ ಇರ್ಬೇಕವ. ನಾವು ಮಾತಾಡೋ ಬಾಯಿ ಐತಿಲ್ಲ, ಇದು ಅನ್ನ ಉಣ್ಲಿಕ್ಕೆ ಐತಿ. ನಾವು ಒಳ್ಳೆ ಒಳ್ಳೆ ವಿಚಾರಗಳನ್ನ ಕೇಳಲಿಕ್ಕೆ ಕಿವಿ ಅದಾವಲ್ಲ, ಎರಡದಾವ. ಜ್ಞಾನವನ್ನ ಉಣ್ಲಿಕ್ಕೆ ಎರಡು ಕಿವಿಗಳು, ಎರಡು ಬಾಯಿಗಳು, ಅನ್ನವನ್ನ ಉಣ್ಲಿಕ್ಕೆ ಒಂದೇ. ಕಡಿಮೆ ತಿನ್ನು ಹೆಚ್ಚು ಕೇಳು ಅಂತ. ಕಡಿಮೆ ತಿನ್ನು ಹೆಚ್ಚು ಕೇಳು. ಹೆಚ್ಚು ಕೇಳೋದ್ರಿಂದ ನಿನಗೇನಾಗ್ತದೆ? ಮತ್ತೆ ಕೇಳಬೇಕಾದ್ರೆ ಸರಿಯಾಗಿ ಕೇಳ್ಕೊ. ಕೇಳುವಾಗ ಹೆಚ್ಚು ಕಡಿಮೆ ಕೇಳ್ದಿ ಹೆಚ್ಚು ಕಡಿಮೆ ಆಗಿ ಹೋಗ್ಬಿಡ್ತದೆ. ಮಗಳ ಮದುವೆ ಮಾಡಿದ್ಲು, ಮದುವೆ ಬಹಳ ಚಂದ ಮಾಡಿದ್ಲು. ಮದುವೆ ಮಾಡಿದ ನಂತರದಲ್ಲಿ ಕಳಿಸಿಕೊಡ್ಬೇಕಲ್ಲ ಅವನ ಮನೆಗೆ. ಯಾರ ಮನೆಗೆ ಅಂತ ಗೊತ್ತು ನಿಮ್ಗೆ? ಮಾಡ್ಕೊಂಡ ಅವನ ಮನೆಗೆ ಮಾಡ್ಕೊಂಡ ಅವನ ಮನೆಗೆ ಕಳಿಸ್ಬೇಕಾದ್ರೆ ಎಲ್ಲ ಗೊತ್ತಲ್ಲ ಹೆಂಗ್ ಕಳಿಸ್ತಾರಂತೇಳಿ. ಹಂಗ ಕಳಿಸು ಮುಂದೆ ಕಿವ್ಯಾಗ ಒಂದು ಮಾತು ಹೇಳಿದ್ಲು, ನೋಡುವ ಗಂಡನ ಮನೆಗೆ ಹೊಂಟಿದಿ, ತವ್ರ ಮನೆಗೆ ಹೆಸರು ತರಬೇಕು ಅಂದ್ಲ. ನಿಧಾನಕ್ಕೆ ಏನಂದ್ಲು? ತವ್ರ ಮನೆಗೆ ಹೆಸರು ತರಬೇಕು, ಹಂಗ ಮಾಡ್ಯವ್ವ ತೊಗೊಂಬರ್ತೀನಿ ಅಂದ್ಲಿ. ಹೋದ್ಲು ಗಂಡನ ಮನೆಗೆ. ಇನ್ನೇನು ಒಂದು ವಾರದಾಗ ಹೊಳ್ಳಿ ಮತ್ತೆ ತವ್ರ ಮನೆಗೆ ಬರ್ತಾಳ ಅನ್ನುವಾಗ ಗಂಡಗೆ ಚಲೋ ಮಾಡಿದ್ಲು, ನಮ್ಮವ್ವ ಹೆಸರು ತಗೊಂಬ ಅಂದಾಳ.
ತವ್ರ ಮನೆಗೆ ಹೆಸರು ತಗೊಂಬಾರ್ದು ಅಂದಾಳ. ನೀ ಎಷ್ಟು ಕೊಡ್ತೀನಿ ನಿನಗ ಬಿಟ್ಟಿದ್ದಂತ ಚಲೋ ಮಾಡ್ತಾ ಇಲ್ಲ. ಈಕೆ ಹೇಳಿದ ಹೆಸರು ಯಾವುದು? ತಿನ್ನ ಹೆಸರು ಹೇಳ್ಯಾಳನ್, ಪಲ್ಯಕ್ಕೆ ಹಾಕೋ ಹೆಸರು ಹೇಳ್ಯಾಳ. ತವ್ರ ಮನೆಗೆ ಹೆಸರು ತಗೊಂಡು ಬಾ ಅಂದ್ರೆ ಹೋಗಿ ಹೋಗಿ ಗಂಡಗ ಅದನ್ನ ಹೇಳಿ ಅರ್ಧ ಕ್ವಿಂಟಲ್ ಗಟ್ಟಲೆ ಹೊತ್ತುಕೊಂಡು ತವ್ರ ಮನೆಗೆ ಬಂದ. ಹೊಯ್ಕೊಂಡ್ಲ ಅವ್ರವ್ವ, ಮಸ್ತ್ ಮಾಡಿದಾಳ, ಹೊಸದಾಗೆ ಚಲೋ ಹೆಸರು ತಗೊಂಡು ಬಂದಿ ಅಂದ್ಲಾಕಿ. ತವ್ರ ಮನೆಗೆ ಬರ್ಬೇಕಾದ್ರೆ ಹೆಸರು ತಗೊಂಡು ಬಾ ಅಂತ ಹೇಳಿದ್ದ ಆ ಹೆಸರಲ್ಲ, ಅದ್ರ ಅರಿವಿತ್ತಂದ್ರೆ ಗೊತ್ತಾಕಿತ್ತಲ್ಲ ಯಾ ಹೆಸರು ಅಂತೇಳಿ. ಅವಕ್ಕೂ ತೋರ್ಸಂಗಿಲ್ಲ ಬಿಡಂಗಿಲ್ಲ ನೀವು. ಮೊದಲ ಈ ಹೆಸರು ತರಕ್ ಹೋಗಿ ಆ ಹೆಸರು ತಗೊಂಡು ಬಂದು ಇದ್ದ ಹೆಸರನ್ನ ಏನ್ ಮಾಡ್ತಾರ? ಜಳ ಜಳ ಮಾಡ್ತಾರ. ತಿಳ್ಕೋಬೇಕಾದ್ರೆ ಸರಿಯಾಗಿ ತಿಳ್ಕೋಬೇಕು. ಅಂದ್ರ ಆ ಹೆಸರು ಬರ್ತೈತಿ, ಇಲ್ಲ ಅಂದ್ರೆ ಈ ಹೆಸರು ಬರ್ತೈತಿ. ಬಹಳ ಸೂಕ್ಷ್ಮದ ತಿಳ್ಕೊಳ್ಳೋದ್ರೊಳಗೆ.